ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮ ವಿತ್ರಿಯವತು ಆನೋ ದಿವೋ ಬೃಹತಃ ಪರ್ವತಾದ ಸರಸ್ವತಿ ಯಜತ ಗಂತು ಯಜ್ಞಂ ವಾಗ್ದೇವ್ಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಡಿಗಳು ಯಾವ ಥರ ಶುದ್ಧಿ, ನಾಡಿ ಶುದ್ಧಿ ಅಂತ ಒಂದಿದೆ. ಅದು ಯಾವ ಥರ ಮಾಡಬೇಕಂದ್ರೆ, ತಲೆಯಿಂದ ಕಾಲು ತನಕ ನಮ್ಮ ಒಳಗಡೆ ಇರೋ ನಾಡಿಗಳಾಗಲಿ ನರಗಳಾಗಲಿ ಅದನ್ನು ಸ್ವಲ್ಪ ವ್ಯಾಯಾಮ ಥರ ಮಾಡ್ಕೋಬೇಕು. ಯಾವ ಥರ ಅಂದರೆ, ನಾವು ಫಸ್ಟ್ ಶಿರಸ್ಸಿಂದಲೇ ಶುರು ಮಾಡೋಣ. ಇಲ್ಲಿಂದ ಈ 5 ಫಿಂಗರ್ಸು ಯೂಸ್ ಮಾಡ್ಕೊಳ್ತೀವಿ. ಅದಕ್ಕೆ ಈ 5 ಫಿಂಗರ್ಸ್ ಅಂದರೆ ಏನು ಅಂತ ಹೇಳಿದ್ದೀನಿ ಮೊದಲೇ. 5 ತತ್ವಗಳು, ಅಗ್ನಿ ತತ್ವ, ವಾಯು ತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ. ಆಮೇಲೆ ಇದು ಇಲ್ಲಿ ಯೂಸ್ ಮಾಡಿಕೊಂಡು ನೀವು ಟ್ಯಾಪಿಂಗ್ ಮಾಡಬೇಕಿಲ್ಲಿ ನೋಡಿ, ಸರಿಯಾಗಿ ಕುತ್ಕೋಬೇಕು. ಆಮೇಲೆ ಇಲ್ಲಿ ಪೂರ್ತಿ ಈ ಫಿಂಗರ್ಸಿಂದ ಪಂಚಭೂತಗಳು ಆ ಫಿಂಗರ್ಸು, ಪಂಚತತ್ವಗಳು ಆ ಫಿಂಗರ್ಸು, ಪಂಚಪ್ರಾಣಗಳು ಈ ಫಿಂಗರ್ಸಲ್ಲೇ ಇದೆ ಎಲ್ಲ, ಪಂಚಕೋಶಗಳು ಎಲ್ಲ ಈ ಥರ ಈ ಥರ ಈ ಥರ ಸ್ಪರ್ಶನ ಮಾಡಿ ಮೇಲೆ ಇರೋದು ಪಿನಿಯಲ್ ಗ್ಲ್ಯಾಂಡ್ ಇರುತ್ತೆ, ಬ್ರಹ್ಮರಂಧ್ರ ಅಂತಾರೆ ಅದನ್ನು. ಪಿನಿಯಲ್ ಗ್ಲ್ಯಾಂಡಲ್ಲಿ ಇಲ್ಲೂ ಸ್ವಲ್ಪ ಹೊಡೀರಿ.
ಪಿನಿಯಲ್ ಗ್ಲ್ಯಾಂಡ್ ಏನು ಬರುತ್ತೆ? ಮೆಲೋನಿ ಅಂತ ಹಾರ್ಮೋನ್ ಜನರೇಟ್ ಆಗುತ್ತೆ, ಮೆಲೋನಿ ಅಂತ. ಅದು ಹೆಲ್ಪ್ ಆಗುತ್ತೆ ಯಾವುದಕ್ಕೆ? ನಿದ್ದೆ ಬರೋದಕ್ಕೆ. ಅದು ಬಂದಿಲ್ಲ ಅಂದರೆ ನಿಮಗೆ ನಿದ್ದೆನೂ ಬರೋದಿಲ್ಲ ರೀ. ಆಮೇಲೆ ಇನ್ಸೋಮಿಯಾ ವ್ಯಾಧಿ, ವರ್ಟಿಕೋ ವ್ಯಾಧಿ, ಮೈಗ್ರೈನ್ ವ್ಯಾಧಿ ಎಲ್ಲ ಈ ನರ್ವಸ್ ಸಿಸ್ಟಮ್, ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಅದು ಆಕ್ಟಿವೇಟ್ ಆಗಿದ್ದರೇನೆ ಈ ರೋಗಗಳು ಕರೆಕ್ಟಾಗಿ ಇರೋದಿಲ್ಲ. ಅದನ್ನು ಸ್ಟಿಮ್ಯುಲೇಟ್ ಮಾಡೋದಕ್ಕೆ ಇದು ಮಾಡ್ತಾ ಇದ್ದೀನಿ. ಇದಾದಮೇಲೆ ಆಮೇಲೆ ಈ ಎರಡು ಫಿಂಗರ್ಸ್ ಯೂಸ್ ಮಾಡಿಕೊಂಡು, ಈ ಎರಡು ಫಿಂಗರ್ಸು ಇಲ್ಲಿ ಮೂಗು ಮೇಲೆ ಇಲ್ಲಿ ಇಲ್ಲಿ ಅಲ್ಲಿ ಪ್ರೆಸ್ ಮಾಡಿ, ಉಸಿರು ತಗೊಳ್ತಾ ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಕು. ಉಸಿರು ತಗೊಳ್ತಾ ತಗೊಳ್ಳಿ ಬಿಡಿ. ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದೇನೆ? ಕಫ ದೋಷ ರಿಮೂವ್ ಮಾಡಿ, ಕಫ ದೋಷ ಇರಬಾರ್ದಲ್ವ? ಕಫ ದೋಷ ಇರೋದು ಬೇಡ. ಕಫ ಇದ್ದರೆ ಯೋಗ ಮಾಡೋಕ್ಕೂ ಆಗೋದಿಲ್ಲ ರೀ. ಅದಕ್ಕೆ ಈ ನಾಡಿ ಶುದ್ಧಿ ಇಂದ ಈ ಕಫ ದೋಷಗಳನ್ನು ಓಡಿಸ್ಕೋಬೋದು. ಈ ಥರ ಮಾಡಿ ಆಮೇಲೆ ಸ್ವಲ್ಪ ಸಾರಿಸಿ ಹಿಂಗೆ ಪೂರ್ತಿ ಹಿಂಗೆ ಅಲ್ಲೆಲ್ಲ ಕಫ ರೂಮ್ಸ್ ಇರ್ತವೆ. ಕಫ ದೇವರು ಇಟ್ಟಿರೋದು ಕಫ ಅಲ್ಲಿ ಎಂಪ್ಟಿ ಸ್ಪೇಸಸ್ ಇಟ್ಟಿದ್ದಾನೆ ಈ ಮುಖದಲ್ಲಿ, ಅದು ಈಕ್ವಲ್ ಬ್ರಿಯಮ್ಗೆ ಇಟ್ಟಿದ್ದಾನೆ. ನಾವೇನು ಮಾಡ್ತೀವಿ, ಅನ್ನದಿಂದ ಆಗಲಿ ಯೋಚನೆಗಳಿಂದ ಆಗಲಿ ಕಫ ಅಲ್ಲಿ ಕೂತ್ಕೊಳ್ಳುತ್ತೆ. ಅಲ್ಲಿ ಕೂತ್ಕೊಂಡ್ರೆ ಈ ಕಫ ದೋಷ ಬಂದ್ಬಿಡುತ್ತೆ. ಅದು ಓಡಿಸೋದಿಕ್ಕೆ ಈ ಥರ ಪ್ರೆಸ್ ಮಾಡಿ ಪೂರ್ತಿ ಉಸಿರು ತಗೊಳ್ತಾ ಬಿಡ್ತಾ ಈ ಮೇಲೆ ಮೇಲೆ ಮೂಗು ಮೇಲೆ, ಆಮೇಲೆ ಸ್ವಲ್ಪ ಹಿಂಗನ್ನಿ ಈ ಥರ ಈ ಥರ ಅನ್ನಿ. ಆಮೇಲೆ ಭ್ರೂ ಮಧ್ಯೆ ಆ ಕಡೆ ಈ ಕಡೆ ನೋಡಿ, ಭ್ರೂಮಿ ಇದು ಭ್ರೂ ಮಧ್ಯೆ ಅಲ್ವಾ, ಇದು ಆ ಕಡೆ ಈ ಕಡೆ. ಭ್ರೂ ಮಧ್ಯೆ ಅಂದರೆ ಪಿಟ್ಯೂಟ್ರಿ ಗ್ಲ್ಯಾಂಡ್ ಅಂತ. Pituitary gland is the master gland of the body. ಈ ಥರ ಪ್ರೆಸ್ ಮಾಡಿ, ಪ್ರೆಸ್ ಮಾಡ್ತಾ ಪ್ರೆಸ್ ಅಲ್ಲಿ ಪ್ರೆಸ್ ಮಾಡಿದ್ರೆ ಈ ಕಫ ಎಲ್ಲಿ ಕೂತಿದೆ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ, ನೋವು ಬರುತ್ತೆ ಕಫ ಇದ್ದರೆ. ಇಲ್ಲಿ ನೋಡಿ, ಈ ಥರ ಪ್ರೆಸ್ ಮಾಡಿ, ಪ್ರೆಸ್ ಮಾಡ್ತಾ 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 ಎಂಜಾಯ್ ಮಾಡಿ ನಿಮಗೆ. ಆಮೇಲೆ ಇದಾದಮೇಲೆ ಇಲ್ಲಾಯಿತು. ಇವಾಗ ಇಲ್ಲಿ ಟೆಂಪ್ಲೇಟ್ಸ್ ಇರ್ತವೆ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಇದು ಚೆನ್ನಾಗಿ ಈ ಥರ ಉಜ್ಜಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಪೂರ್ತಿ ಸ್ವಲ್ಪ ಪ್ರೆಷರ್ ಹಾಕಿ ಆ ಫಿಂಗರ್ ಟಿಪ್ಸಲ್ಲಿ ಪಂಚಭೂತಗಳ ಜೊತೆ ನೀವು ಇದು ಮಾಡ್ತಾ ಇದ್ದೀರಾ. ಈ ಥರ clockwise, anti clockwise, clockwise, anti clockwise ಈ ಥರ ಮಾಡಿ. ಆಮೇಲೆ ಕಿವಿ ಹತ್ರ ಬನ್ನಿ. ಕಿವಿ ಹತ್ರ ಯಾಕೋ ಪಾಯಿಂಟ್ಸು ಜಾಸ್ತಿ ಇರುತ್ತೆ ಅಲ್ಲಿ ಕಿವಿ, ಅದು ನೀವು ಇಸ್ಕಿ ಚೆನ್ನಾಗಿ ಚೆನ್ನಾಗಿ ಇಸ್ಕಬೇಕು ಸರ್. ವರ್ಟಿಗೋ ಪ್ರಾಬ್ಲಮ್ ಬರೋದು ಕಿವಿಯಿಂದಾನೇ. ಕಿವಿ ಒಳಗಡೆ ಬ್ಯಾಲೆನ್ಸಿಂಗ್ ಟೂಲ್ ಇರುತ್ತೆ, ಅಲ್ಲಿ ಗ್ರಂಥಿ ಒಂದಿರುತ್ತೆ, ಅದು ಮಿಸ್ಪ್ಲೇಸ್ ಆದರೆ ಆ ಕಡೆ ಈ ಕಡೆ ಹೋದರೆ ಬ್ಯಾಲೆನ್ಸಿಂಗ್ ಇರೋಲ್ಲ, ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಅದೆಲ್ಲ ಬರಬಾರ್ದಂತ ನೀವು ಚೆನ್ನಾಗಿ ಮೇಲಕ್ಕೆತ್ತಿ 1 2 3 4 5 ಹೇಳಿರಿ. ಹಾರಿಜಾಂಟಲಿ 1 2 3 4 5, ಕೆಳಗಡೆ ತಳ್ಳಿ 1 2 3 4 5 ಈ ಥರ ಮಾಡಿಕೊಂಡು ಆಮೇಲೆ ಇಲ್ಲಿ ಫೋರ್ ಹೆಡ್ ಅರ್ಧ ಚಂದ್ರಾಕಾರದಲ್ಲಿರುತ್ತೆ ಫೋರ್ ಹೆಡ್. ಇಲ್ಲಿ ಸ್ವಲ್ಪ ಟ್ಯಾಪಿಂಗ್, ಸ್ವಲ್ಪ ಇವಾಗ ಕಣ್ಣು ತೆಗೆದು ಮಾಡಿ, ಆ್ಯಕ್ಚುಲಿ ಕಣ್ಣು ಮುಚ್ಕೊಂಡು ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ ಈ ನಾಡಿ ಶುದ್ಧಿ. ಈ ಥರ ಮಾಡಿಬಿಟ್ಟು ಆಮೇಲೆ ಮೂಗು ಈ ಕಡೆ ನೋಡಿ, ಮೂಗು ಕೆಳಗಡೆ ಇವೆಲ್ಲ ನರಗಳಿರ್ತವ್ರಿ, ನಾಡಿಗಳಿರ್ತವೆ ಅಲ್ಲಿ. ಅದಕ್ಕೆ ಸರಿಯಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಚಿನ್ ಮೇಲೆ ಈ ಥರ. ಆಮೇಲೆ ಇಲ್ಲಿ ಮೂಗು ಆ ಕಡೆ ಸ್ವಲ್ಪ ಹಿಂಗೆಳಿರಿ, ಈ ಥರ ನೋಡಿ ಹಿಂಗೆ. ಫೇಸಲ್ಲಿ ರಕ್ತ ಪ್ರಸಾರ ಜಾಸ್ತಿಯಾಗಿ ನಾಡಿ ಶುದ್ಧಿಯಾಗಿ ಫೇಸ್ ಪ್ಯಾರಾಲಿಸಿಸ್ ಅಂತ ರೋಗ ಬರೋದಿಲ್ಲ ರೀ. ಈ ಥರ ಈ ಥರ ಈ ಥರ ಮಾಡಿ. ಆಮೇಲೆ ಇಲ್ಲಿ ಬನ್ನಿ ಥ್ರೋಟ್ ಹತ್ರ. ಥ್ರೋಟ್ ಹತ್ರ ಸ್ವಲ್ಪ ಸಾರಿಸಿ ವಿಶುದ್ಧಿ ಚಕ್ರ ನೋಡಿ ಹಿಂಗೆ ತಲೆ ಮೇಲೆ ಕೆತ್ತಬೇಕು ನೋಡಿ ಹಿಂಗೆ ಹಿಂಗೆ.